Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದ ನೂತನ ಶಾಲಾ ಕಟ್ಟಡ ಉದ್ಘಾಟನೆಯ ಸುದ್ದಿ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರುಗಳ ಸಹಯೋಗದೊಂದಿಗೆ ಇಂಡಿಯನ್ ಆಯಿಲ್ಸ್ಕೈ ಟ್ಯಾಂಕಿಂಗ್ ವತಿಯಿಂದ ನಿರ್ಮಾಣವಾಗಿರುವ ಯಲಿಯೂರು ಗ್ರಾಮದ ನೂತನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರು ಕೆಎಚ್ ಮುನಿಯಪ್ಪ ಅವರು ಮಾತನಾಡಿ, ಗುಣಮಟ್ಟದ ಶಿಕ್ಷಣವನ್ನ ನೀಡಿ ಶಿಕ್ಷಕರೇ ಯಲಿಯೂರು ಗ್ರಾಮದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡಿರುವ ಸರಕಾರಿ ನೂತನ ಶಾಲಾ ಕಟ್ಟಡವನ್ನ ಉತ್ತಮವಾಗಿ ಮೂಡಿಬಂದಿರುತ್ತದೆ. ಈ ಶಾಲೆಯಲ್ಲಿ ಮಕ್ಕಳು ಉತ್ತಮ ವಿದ್ಯಾಭ್ಯಾಸವನ್ನ ಪಡೆಯಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕಚೇವು. ಎಲ್ಲೆಲ್ಲೂ ಕನ್ನಡದ ಕಂಪಸೂಸ, ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೆ.
ಇಂಡಿಯನ್ ಆಯಿಲ್ಸ್ಕೈ ಟ್ಯಾಂಕಿಂಗ್ ಸಂಸ್ಥೆಯು ಈಗಾಗಲೇ ಒಂಬತ್ತು ಶಾಲೆಗಳನ್ನು ನಿರ್ಮಿಸಿ ಕಟ್ಟಿರುವುದು ಸುಜ್ಞಾನವಾಗಿರುವುದು. ಮತ್ತೊಂದು ಶಾಲೆಯನ್ನ ಸಹ ದೊಡ್ಡ ಸಾಗರಹಳ್ಳಿ ಗ್ರಾಮದಲ್ಲಿ ಕಟ್ಟಿಕೊಡುತ್ತಿದ್ದಾರೆ. ಮಕ್ಕಳು ಶೈಕ್ಷಣಿಕವಾಗಿ ಮುಂಬರುವಂತೆ ಆಗಬೇಕು. ಶಿಕ್ಷಕರು ಸಹ ಮಕ್ಕಳೊಂದಿಗೆ ಸ್ಪಂದಿಸಿ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕೆಂದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡಿರುವ ಸರ್ಕಾರಿ ನೂತನ ಶಾಲಾ ಕಟ್ಟಡವನ್ನು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟಿಸಿ ಮಾತನಾಡಿದರು.
ಸರ್ವತಃ ಸರ್ವದೇವತಾತ್ಮಾನ್ ಸಮರ್ಪಯಾಮಿ. ಏಕಾದಶ ಸಮರ್ಪಯಾಮಿ. ರಕ್ಷಾನುಭಾಯ ನಮಸ್ಕರೋಮಿ. ಓಂ ಜೈ ರಾವಣ ಗೋವಿಂದ, ಆಂಜನೇಯ ವರದ ಗೋವಿಂದ, ವಿಘ್ನೇಶ್ವರ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ, ಶ್ರೀ ಸರಸ್ವತಿ ಪಾದೋರ್ಘಂ ಗೋವಿಂದ, ಹರ ನಮಃ ಪಾರ್ವತಾಪತಯೇ.
ಹೀಗೆ ಒಂದು ತಿಂಗಳು ಗಡುವು. ಗ್ರಾಮೀಣ ಪ್ರದೇಶಗಳಲ್ಲಿ ಕೆರೆಗಳನ್ನ ಶುದ್ಧೀಕರಣ ಮಾಡಬೇಕು, ಅಚ್ಚುಕಟ್ಟಾದವುಗಳನ್ನ ಬಂದೋಬಸ್ತ್ ಮಾಡಬೇಕು, ನೀರನ್ನ ವ್ಯರ್ಥ ಮಾಡಬಾರದು, ಏನು ಎಚ್ಎನ್ ವ್ಯಾಲಿ ನೀರು ಬಂದಿದೆ, ಅದು ಕೆರೆಯಿಂದ ಕೆರೆಗೆ ಶುದ್ಧವಾಗಿ ಹರಿಯುವಂತಾಗಬೇಕು. ಅದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದು ಒಂದು ತಿಂಗಳು ಗಡುವು ಸಹ ಕೊಡಲಾಗಿದೆ. ಅಷ್ಟರೊಳಗೆ ವರದಿಯನ್ನ ಕೊಡುತ್ತಾರೆ, ಆಗ ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ ಎಂದರು. ಅಕ್ಕಿ ಕೇಂದ್ರದಲ್ಲಿ ದಾಸ್ತಾನು ಇದ್ದರೂ ಕೂಡ ಕೊಡಲು ಮುಂದಾಗುತ್ತಿಲ್ಲ. ಆದರೂ ಸಹ ನಮ್ಮ ಯೋಜನೆಯ ಮೂಲಕ ಅಕ್ಕಿ ವಿತರಿಸುವ ಕೆಲಸವನ್ನ ಮಾಡುತ್ತಿದ್ದೇವೆ. ಸ್ವಲ್ಪ ತಡವಾಗಬಹುದು, ಆದರೂ ಕೂಡ ನಾವು ಅಕ್ಕಿಯನ್ನ ಕೊಟ್ಟೆ ಕೊಡುತ್ತೇವೆ ಎಂದರು.
ಅತಿ ಶ್ರೇಷ್ಠವಾದಂಥ ದಾನ ವಿದ್ಯಾದಾನ. ಅದಕ್ಕೆ ಭಗವದ್ಗೀತೆಯಲ್ಲಿ ಕೂಡ ಹೇಳಿದ್ದಾರೆ, ಗುರು ಬ್ರಹ್ಮೋ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಅತಿ ಎತ್ತರ ಸ್ಥಾನವನ್ನು ತಾಯಿ ತಂದೆಗಿಂತ ಹೆಚ್ಚಿನ ಸ್ಥಾನವನ್ನು ಗುರುವಿಗೆ ಮಾರ್ಗದರ್ಶಕರು, ದಾರಿದೀಪ ಅವರೇ ದಾರಿ ತೋರಿಸ್ತಾರೆ ಅಂತೇಳಿ ಗುರುವಿಗೆ ಅಷ್ಟು ಸ್ಥಾನವನ್ನು ಕೊಟ್ಟಿದ್ದಾರೆ ಭಗವದ್ಗೀತೆಯಲ್ಲಿ. ಎಲ್ಲ ವೇದ ಪುರಾಣಗಳಲ್ಲಿ ಕೂಡ ಗುರುವನ್ನು ನೆಲೆಸ್ಕೊಂಡು ಹೋಗ್ತೀವಿ. ಆ ಗುರುವಿನ ಕೆಲಸ ಅವರು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಪಾಠ ಕೃಷ್ಣರು ಸುಮಾರು ಒಂಬತ್ತು ಶಾಲೆಗಳನ್ನು ಈ ತಾಲೂಕಿನಲ್ಲಿ ಕಟ್ಟಿದ್ದಾರೆ. ಇನ್ನೂ ಎಷ್ಟು ಶಾಲೆ ಕಟ್ತೀರಿ? ಇಂಡಿಯನ್ ಆಯಿಲ್ ಕಾರ್ಪೊರೇಷನ್, ಏರ್ಪೋರ್ಟ್ ಅಥಾರಿಟಿ, ಬ್ರಿಗೇಡ್ನವರಿದ್ದಾರೆ, ಪ್ರೆಸ್ಟೇಜ್ನವರಿದ್ದಾರೆ. ನಾನು ಒಂದು ಯೋಚನೆ ಮಾಡಿದೆ, ಪ್ರತಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ನಲ್ಲಿ ಗ್ರಾಮ ಪಂಚಾಯತಿಯ ಮುಖ್ಯ ಸ್ಥಳದಲ್ಲಿ ಒಂದು ಕನಿಷ್ಠ ಮಾಡೆಲ್ ಪ್ರೈಮರಿ ಮಿಡ್ಲ್ ಸ್ಕೂಲ್ ಏನು ಹಳೆ ಕಾಲದಿತ್ತು ಅದನ್ನು ಸುಸಜ್ಜಿತವಾದ ವ್ಯವಸ್ಥೆ ಇರುವಂಥ ನೀರಿರಬೇಕು, ಮಕ್ಕಳಿಗೆ ವಾತಾವರಣ ಚೆನ್ನಾಗಿರಬೇಕು, ಒಳ್ಳೆಯ ಕಟ್ಟಡ ಇರಬೇಕು, ಶೌಚಾಲಯ ಇರಬೇಕು, ಆಟದ ಮೈದಾನ ಇರಬೇಕು ಮತ್ತು ಇವತ್ತಿನ ವೈಜ್ಞಾನಿಕವಾಗಿ ಬೇಕಾಗಿರೋ ಕಂಪ್ಯೂಟರ್ ವ್ಯವಸ್ಥೆಗಳು ಇವೆಲ್ಲ ಇರುವಂಥ ವಾತಾವರಣ ಮಾಡುವಂಥವು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಇರುವಂಥ ಶಾಲೆಗಳ ಸ್ಥಳದಲ್ಲಿ ನಾವು ಒಂದು ಅತ್ಯುತ್ತಮವಾದಂಥ ಶಾಲೆಗಳನ್ನು ಕಟ್ಟಿಸಬೇಕು ಅಂತ ಈಗಾಗಲೇ ಜಿಲ್ಲಾಡಳಿತ ಜೊತೆಯಲ್ಲಿ ನಾನು ಮಾತಾಡಿದ್ದೇನೆ. ನಾವು ಅದನ್ನು ಮಾಡಬೇಕು. ಬೆಳಿಗ್ಗೆ ಇಷ್ಟವರೆಗೂ ಒಂದು ಮೀಟಿಂಗ್ ಮಾಡಿ ಬಂದಿದ್ದೇನೆ. ಇವತ್ತು ಮುಖ್ಯಮಂತ್ರಿಗಳ ಹತ್ರ ಒಂದು ಮೀಟಿಂಗ್ ಮಾಡಿ ಇವತ್ತು ನಾಳೆಯಲ್ಲಿ ಒಂದು ನಿಗದಿ ಮಾಡಬೇಕಾಗ್ತದೆ. ಆ ಏಜೆನ್ಸೀಸ್ ಮೂರಿದ್ದಾವೆ. ಆ ಏಜೆನ್ಸೀಸ್ ಮುಖಾಂತರ ಮಾಧ್ಯಮ ಮಿತ್ರರಿದ್ದೀವಿ. ಆ ಎನ್ ಸಿ ಸಿ ಎಫ್, ನ್ಯಾಫೆಡ್ ಮತ್ತು ಕೇಂದ್ರ ಭಂಡಾರಗಳ ಮುಖಾಂತರ ನಾವು ಅಕ್ಕಿಯನ್ನು ಕೇಂದ್ರ ಸಂಸ್ಥೆಗಳ ಮುಖಾಂತರ ನಾವು ಅದನ್ನು ಪರ್ಚೇಸ್ ಮಾಡಬೇಕಂತ ಒಂದು ಯೋಚನೆಯನ್ನು ಮಾಡಿದ್ದೇವೆ. ಅದಕ್ಕೆ ಮತ್ತೆ ಇನ್ನೊಂದು ಮೀಟಿಂಗ್ ಅನ್ನು ಇವತ್ತು ಮಾಡಬೇಕಾಗಿದೆ. ಆದರೂ ಈ ಶಾಲೆದು ಮತ್ತೆ ಮುಂದಕ್ಕೆ ಹೋಗೋದು ಬೇಡ. ನಿನ್ನೆ ಕೂಡ ತೂಬಗೆರೆ ಅವೆಲ್ಲನೂ ಮುಂದಕ್ಕೆ ಹೋಯಿತು. ಸಡನ್ ಆಗಿ ನಾವು ಡೆಲ್ಲಿಗೆ ಹೋಗ್ಬೇಕಾಗಿದೆ. ಅದರಿಂದ ಇದನ್ನು ಮುಗಿಸ್ಬಿಟ್ಟು ಬರ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಮಧ್ಯಾಹ್ನ ಬರ್ತೀವಿ ಅಂತ ಹೇಳಿ ಬಂದಿದ್ದೀನಿ. ಇವತ್ತು ಮೇಷ್ಟ್ರುಗಳಿಗೆ ಇಷ್ಟೇ ಹೇಳ್ತೀನಿ ನಾನು, ನಿಮ್ಮ ಮನಸ್ಸಲ್ಲಿ ನಿಮ್ಮ ಮಕ್ಕಳ ಎಷ್ಟು ಗುಣಮಟ್ಟದ ವಿದ್ಯಾಭ್ಯಾಸ ಆಗಿ ದೊಡ್ಡ ಹುದ್ದೆಗೆ ಹೋಗ್ಬೇಕನ್ನೋ ಭಾವನೆ ಇರ್ತದೆ, ಅದು ಈ ಮಕ್ಕಳ ಮೇಲೆ ಕೂಡ ನಿಮ್ಗೆ ಇದ್ದರೆ ಆ ಮಕ್ಕಳು ಬಹಳ ಉತ್ತಮರಾಗಿ ಭವಿಷ್ಯದಲ್ಲಿ ಭಾರತದ ಭವ್ಯ ಭಾರತ ನಿರ್ಮಾಣದಲ್ಲಿ ಪಾತ್ರವನ್ನು ವಹಿಸಕ್ಕಾಗ್ತದೆ. ಇಂಜಿನಿಯರ್ಸ್ ಆಗ್ತಾರೆ, ಡಾಕ್ಟರ್ಸ್ ಆಗ್ತಾರೆ, ಪ್ರೊಫೆಸರ್ಸ್ ಆಗ್ತಾರೆ, ಉಪಾಧ್ಯಾಯರಾಗ್ತಾರೆ, ಒಳ್ಳೆ ಸೇವೆಯನ್ನು ಮಾಡ್ತಾರೆ, ಆ ಕುಟುಂಬಗಳು ಕೂಡ ಒಳ್ಳೇದಾಗ್ತದೆ ಅನ್ನೋದನ್ನ ನಾನು ತಮಗೆ ಮನವರಿಕೆ ಮತ್ತೊಮ್ಮೆ ಮಾಡಿ.
ಇದೇ ಸಂದರ್ಭದಲ್ಲಿ ಇಂಡಿಯನ್ ಆಯಿಲ್ಸ್ಕೈ ಟ್ಯಾಂಕಿಂಗ್ ಸಂಸ್ಥೆಯ ವ್ಯವಸ್ಥಾಪಕ ಆನಂದ್, ತಹಶೀಲ್ದಾರ್ ಶಿವರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅನಂತಕುಮಾರ್ ಚಿನ್ನಪ್ಪ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಾಯಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಸಿ ಮಂಜುನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಕೆಪಿಸಿಸಿ ಸದಸ್ಯ ದ್ಯಾವರಹಳ್ಳಿ ಶಾಂತಕುಮಾರ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮಂತರಾಯಪ್ಪ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಜಿಕೆ ಹನುಮಪ್ಪ, ಎಂವಿ ವಿದ್ಯಾಶಾಲೆಯ ಸಂಸ್ಥಾಪಕ ವೈಸಿ ತ್ಯಾಗರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಮಾ ಎಸ್ಕೆ, ದೇವನಹಳ್ಳಿ ತಾಲೂಕು ಉಪನಿರ್ದೇಶಕ ಶ್ರೀಕಂಠ, ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆಎಂ ನೇತ್ರಾವತಿ, ಉಪಾಧ್ಯಕ್ಷೆ ರೂಪಾ ಚಿಕ್ಕಣ್ಣ, ಸದಸ್ಯರುಗಳಾದ ಆನಂದ್ ವಿ, ಸುನೀಲ್ ವೈಎ, ಸೊನ್ನೆ ಗೌಡಾಡಿ, ನಾರಾಯಣಸ್ವಾಮಿ, ಕೆ ವೆಂಕಟೇಶಪ್ಪ, ಪವಿತ್ರ ಸೋಮಶೇಖರ್, ಲಕ್ಷ್ಮೀ ದೇವಮ್ಮ, ಎಂ ನಾರಾಯಣಸ್ವಾಮಿ, ಪ್ರಿಯಾಂಕಾ ಮೋಹನ್, ಲಕ್ಷ್ಮೀ ನರಸಮ್ಮ, ನಾಗೇಶ್, ಪೂಜಪ್ಪ, ಆಂಜನಮ್ಮ, ನಾರಾಯಣಸ್ವಾಮಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಪಿ, ಕಾರ್ಯದರ್ಶಿ ಮೋಹನ್ ಕುಮಾರ್ ಬಿಎ, ಶಾಲಾ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಹರೀಶ್ ವೈಸಿ ಹಾಗೂ ಚನ್ನರಾಯಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಇನ್ನಿತರ ಮುಖಂಡರು, ಶಾಲಾ ಶಿಕ್ಷಕರು, ಗ್ರಾಮದ ಮುಖಂಡರು, ಇನ್ನು ಅನೇಕ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಗಂಧದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿ ನನಿಯ ಜೋಗುಳ ವೇದದ ಕೋಶ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ತಮಜಿನನು ಭಾರತ ಜನನಿಯ ತನುಜಾತೆ, ಜಯ ಹೇ.
ಕರ್ನಾಟಕ ಮಾತೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರಾಡಿದ ನಾಡೆ ಕಂಕಣ ಜಗಣರ ನೆಚ್ಚಿನ ಬೀದೆ ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ ಚೈತನ್ಯಾರಂಭದೆ ಸ್ತುತಿಪೆವು ನಿನ್ನನು ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ, ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ ಫಲ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.